ಅಡಿಗೆ ಏನ್ ಮಾಡ್ತಾರೆ ಅಡಿಗೆ?
ಏನ್ ಮಾಡ್ತಾಲಿ ಆರೋಗ್ಯ ಅಂತೇನೆ ಈಗ ಓಸ್ ಮಂದಿ. ಹಾಯ್, ಹಲೋ, ನಮಸ್ಕಾರ, welcome back another vlog. ಇವತ್ತಿನ ವ್ಲಾಗ್ ಸ್ಪೆಷಲ್ ಏನಪ್ಪಾ ಅಂದ್ರ, ನನ್ನ ಮಗಳನ್ನ ಕರ್ಕೊಂಡೊಂದು ಸಣ್ಣದೊಂದು ರೀಲ್ಸ್ ಮಾಡ್ಬೇಕಂತ ಮಾಡೀವಿ. ಆ ರೀಲ್ಸ್ ಮಾಡಕ್ ಎಲ್ಲ ಸಿದ್ಧತೆ ನಡ್ದದ ನೋಡ್ರಿ ಇಲ್ಲಿ. ಅಲ್ಲಮ್ಮ, ರೀಲ್ಸ್ ಮಾಡ್ತ ನೀನು ಏನಂತಿ? ಹಾ?
ಅಡಿಗೆ ಏನ್ ಮಾಡ್ತಾರೆ ಅಡಿಗೆ?
ಏನ್ ಮಾಡ್ತಾಲಿ ಆರೋಗ್ಯ ಅಂತೇನೆ ಈಗ ಓಸ್ ಮಂದಿ ಬೈರ ಆದ್ರ ಅಲ್ಲಿಗೆ ಬಾಬಾ ಅಂತ ಯಾರು ಕರ್ಕರಿಲ್ಲ. ತೂ ಇವನು ಏನ್ ಮಾಡ್ತಾರ ಆರೋಗ್ಯ ಅಂತಾರಂತ ನೋಡ್ರಿ ಗಾಯ್ಸ್. ಎಣಿ ತಾಟ ಬೈತಾಳ ಅಂತ ಮಾಡಿದ್ನಿ, ಹ್ಞೂ ಮಗಳನ್ನ ಬೈಲಕತ್ತಳ ಈಗ.
ಬಳಿಲ್ಲ.
ಇದನ್ನ ಮಾಡಿಕ್ಯಂದದಕ್ಕೆ ಇದು ಸಿಕ್ತಿ. ಇದು ಎಲ್ಲ ನೀಟ್ ಚಂದ ನೋಡ್ತದೇನಪ್ಪ ಅಂದ್ರೆ ಇದನ್ನ ಏ ಅದು ಗೇದಿ, ಇದು ಮದಕತ್ತೇನ ಅದು ಗೇದಿ ಅಂತ ವಿಡಿಯೋ ಮಾಡಕತ್ತೇನ ಆರೋಗ್ಯ ಅಂತಾರ ನೋಡ್ರಿ ಗಾಯ್ಸ್.
ಅಡಿಗೆ ಮಾಡ್ತಾರೆ ಅಡಿಗೆ.
ಇಸಿ ಮಾಡಕೈತಿ.
ಹಾಕಕ್ ಬರಲ್ಲ.
ಎಲ್ಲಾನ ರೆಡಿ ರೆಡಿ ಮಾಡಿದ ಮ್ಯಾಲ ರೀಲ್ಸ್ ಮಾಡಕಲ್ಕ ತೋರಿಸ್ತೇನಂತ.
ಬೋಳತಲೆ ಅದು ಹಿಡಿಯವಲ್ತಿಲಿ ಇಷ್ಟ ಬೋಳತಲೆ.
ಏನ್ ಬಳತಿಲ್ಲ?
ಹಾಕಕ್ ಬರಲ್ಲಕ್ಕಿ.
ಯಾಕ ಈ ಕಡೆ ತಿರ್ಸ?
ಆ ಕಡೆ ಅಂತ ಬಾಬು ಕಡೆ.
ಉಚ್ಚಕ್ ತಿರ್ಗಮ್ಮ, ಏನ್ ಹೆಂಗಲ್ಲ ಇಟ್ಟು ತೋರ್ಸ್ ನಾನು.
ಬಾಬನ್ ಕಡೆ. ಹಾಲು ಇಂತ ಕಿವಿಯನ್ನು ಇರ್ತಾವಿಲ್ಲ.
ಹ್ಮ್.
ಇದು ಒಳಗ ಹಾಕಿ ಹಿಂಗ್ ಸಿಗಾಕ್ಬೇಕು ಇಷ್ಟ.
ಆಹಾ, ಕೂದಲಿಗೆ ಅದು ಹಿಡ್ಕವಲ್ತಂತನ ಅಲ್ಲಮ್ಮ.
ಹಾ, ಬೋಳತೆ ಬೋಳತಲೆ ಅದ.
ಗೇಯ್, ಆ ಕೂದಲ ಯಾಕೆ ಸಣ್ಣ ಸಣ್ಣ ಅವ ನೀನು?
ಅಡಿಗೆ ಫೋನ್ ಯಾಕೆ ಮಾಡ್ತಾ ಅಡಿಗೆ?
ಹ್ಮ್ ವಿಡಿಯೋ ರೀಲ್ಸ್ ಮಾಡಕಲ್ಕ ಸ್ಟಾರ್ಟ್ ಮಾಡೋಣ ಅಂತ. ಅದಕ್ಕಿಂತ ಮೊದಲು ಒಂದು ಮಾತು ಬ್ರೋ, ಯಾರು ಹೊಸಬ್ರು ನೋಡ್ಲಕತ್ತೀರಿ ವಿಡಿಯೋನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಚಾನಲ್ನ ಸ್ವಲ್ಪ ಎನ್ಕರೇಜ್ ಮಾಡ್ರ ಅಂತ ಹೇಳ್ತಾ ಈ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ ಬನ್ನಿ ಗಾಯ್ಸ್. ನೀ ಕೈ ಹಿಡ್ಕ, ಹಂಗೆ ಹಿಡ್ಕ, ಹಂಗೆ ಹಿಡ್ಕ.
ಕೈಯಾಗ
ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ ಗಾಯ್ಸ್ ಅನ್. ಹಾಂ, ಫೈನಲ್ ಲುಕ್ ನೋಡ್ರಿ ಗಾಯ್ಸ್ ನನ್ನ ಮಗಳದ
ಎದ್ದಾಳ.
ಹೆಂಗ್ ಕಾಣಿಸ್ಲಕತ್ತಲ್ಲ.
ತಿಂಗ್ತಿರ್ತಾನ ಕೈ ಹಿಂಗ ಅಕ್ಕಿ ಮುಂದ. ಕಲ್ಲೋಡ್ ಬಾಬು.
ಕಂಗಿಡ್ಕ ನೋಡಿಲ್ ನೋಡ, ಅಷ್ಟೇ ನೋಡು.
ಯಾವ ಸಿಕ್ಕದ್ದೇ ಹೊಡಿತದೆ ತಮ್ಮ.
ಅಯ್ಯೋ, ಈಕೇನು ಮದುವೆಗೆ ಮಾಡ್ಲಕೈತೆ ಅನ್ ಬಿಡವ.
ಹಂಗಲ್ಲ.
ಕಷ್ಟ ಹಿಡ್ಕಮ್ಮ.
ಅಲ್ಲಿ ನೋಡು ಬಾಬು.
ಅದು ಗೇದಿ ಏನು ಮಾದಕ್ಕ, ಏನು ಮಾದಕೈತೆ ಅದು ಗೇದಿ.
ಅಡಿಗೆರಿ. ಏನಾಕತ್ತ ಅಡಿಗೆರಿ ಅಂತ.
ಹಲೋ, ನೀನು ಏನನ್ ರೆಡಿ ಆಗಿದಂಗವ? ಏನು ರೆಡಿ ಪಡಿ ಏನು ಆಗೋದಿಲ್ಲ ಇನ್ನಿ? ಆ ಬೇರೆ ತಲೆಲ್ಲ ಆಡಿಸ್ತಲ್ಲೇ ಓತ. ನೋಡ್ರಿ ಗಾಯ್ಸ್, ಬಂಗಾರ ತೊಗೊಂಬಂದಾಳ ಇವತ್ತು ಹೋಗಿ. ಮೊದಲ್ದ ಅದು ಅಪ್ಪ ಅವ್ರ ಅಪ್ಪ ಅವ್ರು ಹೋಗಿ ಕೊಟ್ಟದ್ದದ.
ನೋಡ್ರಿ, ನೋಡಿ ನೋಡಿ, ಕಿಲೋ ಅಣ್ಣ. ನನ್ನ ಕಿವಿ ತಗೊಂಬಂದೆ ನಾಳೆ.
ಏನು ತೊಗೊಂಬಂದ್ರಮ್ಮ?
ಕಿವಿ ನಿಕ್ಕಿ ನೋಡ್ಗ, ಇಂಥ ಬಂಗಾರ ಹೋಗ್ಯಾವ.
ಎಂಥವು ತೊಗೊಂಬಂದ್ರಿ ಕಿವೇನು?
ಇಂಥಗ ಇಂಥ ಆಟವಲ್ಲ, ಇಂಥ ತಗೊಂಡು.
ಎಲ್ಲಿ ತೊಗೊಂಬಂದ್ರಿ?
ಎಲ್ಲ ತಗೊಂಡಿಗೆ.
ದುಕಾನ್ದಾಗ?
ಸಣ್ಣ ಸಣ್ಣವಾಗಿ ಹೋಗಿವೆ.
ಸಣ್ಣ ಸಣ್ಣವಾಗ್ಯಾವನ?
ಕಿವಿಯಲ್ಲಿವೆ.
ಈ ಟ್ಯಾಕ್ಟರ್ ಗಾಲಿ ತೊಗೊಂಬರ್ಬೇಕ್ರಲ್ಲ, ಟ್ಯಾಕ್ಟರ್ ಗಾಲಿ.
ಆ? ಇಲ್ಲ, ಅಲ್ಲಿ ಹೋಗಿ ತಗೊಂಡು.
ಅಲ್ಲಮ್ಮ, ಅವು ಸಣ್ಣವಾಗಿದ್ವು ಅಂದ್ರ ಟ್ಯಾಕ್ಟರ್ ಗಾಲಿ ತೊಗೊಂಬಂದ್ ಹಾಕ್ಬೇಕು ಮಮ್ಮಿ ಕಿವ್ಯಾಗ.
ಇಲ್ಲ, ಅದೇನು ಹಾಕಿರಿ ಡಾಕ್ಟರ್ಗಳು.
ಏನಾತದ ನಮ್ಮ ಮಮ್ಮಿ ಅನ್ನ ಅನ್ನ.
ಅನ್ಸಟ್ಟಿ ಬೋನಾರ್ ಬಲ್ಗ ಮಂಜಲ್ಲಿ.
ಮಮ್ಮಿ ಬಾಬಾ ಮತ್ತೆ ಸರಾಯಿ ಕೊಡ್ದ ನಾನು.
ಮತ್ತೇನ?
ಹಾ ಅನ್ನ.
ಮತ್ತೆ ಬಾಬು ಸರಕು ಬಂದು ನೀವು ಸರಕುದ ಕೂತು ನಿಂತು ಬಾಬಾ ಅಂತ ಇವಾಗಂತ.
ಸರಾಯಿ ಕುಡ್ದು ಬಂದನ್ಗೆ ಮಮ್ಮಿ ಬಾಬಾನ.
ಹಂಗ.
ಹಾ.
ಹಾ.
ಮತ್ತೆ ಬಾಬಾ ಸರಕು ಬಂದನು ಅಂತ. ಬಾಬಾ.
ಅನ್ನ.
ಬಾಬು ಸರಿಯಾಕುತ್ತೆ ಅಡಿಗೆರಿ.
ರೀಲ್ಸ್ ಗಿಲ್ಸ್ ಎಲ್ಲ ಮಾಡಿದೀವಿ. ಮಾಡಿ ಎಲ್ಲರ ಅಡಿಗೆಗೆ ರೆಡಿ ಮಾಡ್ಲಕತ್ತಾರ. ಮಾಡಿ ಒಂದು ಹಾಫ್ ಅನ್ ಅವರ್ ಮಲ್ಕೊಂಡಿದ್ವಿ. ಅಡಿಗೆ ಎಲ್ಲ ಮಾಡ್ಲಾಕ ರೆಡಿ ಮಾಡ್ಲಕತ್ತಾಳ. ಈ ಬ್ಲಾಗ್ ಇಷ್ಟ ಗಾಯ್ಸ್. ಈ ಬ್ಲಾಗ್ ನಿಮ್ಗೆ ಏನಾರ ಇಷ್ಟ ಆಗಿತ್ತಂದ್ರ ಪ್ಲೀಸ್ ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ರಿ ಚಾನಲ್ನ. ಆದಷ್ಟು ಬೇಗ 1000 ಫಾಲೋವರ್ಸ್ ಕಂಪ್ಲೀಟ್ ಮಾಡ್ಸರ ಅಂತ ಹೇಳ್ತಾ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ. ಬನ್ನಿ ಗಾಯ್ಸ್.